Hi, good morning guys. ಬೆಳಗ್ಗೆನೆ ಶುರು ಮಾಡ್ಕೊಂಡಿದ್ದಾರೆ ಮತ್ತೆ. ನಿನ್ನೆ ಕೆಲಸ ಇವತ್ತು ಕಂಟಿನ್ಯೂ. ಇವತ್ತು 1 ಗಂಟೆ ಆಗುತ್ತಾ, 2 ಗಂಟೆ ಆಗುತ್ತಾ ಮುಗಿಯೋದು? ಒಂದೊಂದು ಹಾಕಿ ಒಂದೊಂದು ಹಾಕಿ.
ಅಥವಾ ಒಂದೊಂದು ಚೀಲ ಒಂದೊಂದು ಹಾಕೋಣ ಪಾಪ. ಸುಮ್ಮನೆ ಬಂದಿಟ್ಟು ಚೀಲನ
ಇಲ್ಲ, ಚೀಲಕ್ಕೆ ಹಾಕೋದೇ ಬೇಡ ಅನ್ನೋದು ನನಗೆ ಮಗನೇ.
ಹ್ಞೂ, ಚೀಲಕ್ಕೆ ಯಾಕೆ ಹಾಕಿಡ್ತೀರಾ?
ಚೀಲ ಅದೇ ಧೂಳು ಹಿಡಿಯುತ್ತೆ ಅಂತ ಅಷ್ಟೇ, ಏನಿಲ್ಲ.
ತೆಗಿಯೋಕ್ಕೂ ಹಿಂಸೆ. ಇವಾಗೇನು ಧೂಳಾಗಿಲ್ದಲೇ ಇದೆಯಾ ಅದು?
ಚೀಲ ಎಲ್ಲಿ?
ತಿಂಡಿ ಮಾಡಿ ಬಂದು ಕುತ್ಕೊಳ್ಳಿ, ತಿಂಡಿ ಆದ್ಮೇಲೆ ಸಿಗು.
ಗೈಸ್, ನಮ್ಮಪ್ಪ ಬರೀ ಬೈಕ್ ಕಲೆಕ್ಷನ್ ಮಾತ್ರ ಅಲ್ಲ ಗುರು, ಶೂಸು ಕಲೆಕ್ಷನ್ ಮಾಡೋರೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈಗ ಇಲ್ಲಿ ಶೆಟ್ ಕ್ಲೀನ್ ಮಾಡ್ತಾ ಎಷ್ಟೆಷ್ಟು ಶೂಗಳು ಸಿಕ್ಕವೆ ಅಂದರೆ ನೋಡಿ, ಇಲ್ಲಿ ವುಡ್ಲ್ಯಾಂಡ್, ಇಲ್ಲೊಂದು ಇಲ್ಲೊಂದು. ಆ ಬಾಕ್ಸಲ್ಲಿ ಎಷ್ಟೈತೆ? ಒಂದು ನಾಲ್ಕವ, ಮೂರು ಮೂರು ಜೊತೆ ಐತೆ. ಹ್ಞೂ, ಬಾಕ್ಸಿಗೆ ಇಡ್ಲಾ ಪಾಪ?
ಇದು ಒಂಚೂರು ಕ್ಲೀನ್ ಮಾಡೋಣ.
ಹ್ಞೂ
ಸೊ ಎಲ್ಲ ಇವು ಬೇಡ, ಇವ ಹಾಕಲ್ವಲ್ಲ, ನೀನು ಹಾಕಲ್ಲ.
ಹ್ಞೂ ಹ್ಞೂ ಗೈಸ್, ನಮ್ಮಮ್ಮ ಇವತ್ತು ತಿಂಡಿ ಚಿತ್ರಾನ್ನ ಮಾಡೋರೆ ಗೈಸ್. ಎಷ್ಟೋ ದಿನದ ನಂತರ ಚಿತ್ರಾನ್ನ ಮಾಡೋರೆ. ಸಾಕು, ಚಿಪ್ಸ್ ಚಿಪ್ಸ್ ತಗ ಬಾ. ಗೈಸ್, ಚಿತ್ರಾನ್ನ ಹೆಂಗೈತೆ ಅಂದ್ರೆ ಸಕ್ಕದಾಗೈತೆ. ನಾವು ಇಲ್ಲೊಂದು ಕ್ಯಾಂಟೀನ್ ಇಟ್ರೆ ಸಕ್ಕದಾಗಿ ಓಡುತ್ತೆ, ಏನಂತೀರಾ? ಅದ್ಲಾಗ ನಾವೊಂದು ಚಿತ್ರಾನ್ನದ ಕ್ಯಾಂಟೀನ್ ಇಡೋಣ.
ಬೆಳಿ ಚಿತ್ರಾನ್ನ
ಹ್ಞೂ, ಚಿತ್ರಾನ್ನ ಹಿಂಗೆ ಚಿಪ್ಸು. ಹ್ಞೂ ಹ್ಞೂ
ಅಷ್ಟೇ. ಎಷ್ಟೊಂದು ಗಲೀಜಾಗಿ ಹೋಗಿತ್ತೆ ನಮ್ಮ ಸೆಡ್ಡು.
ಇದು ಬುಲೆಟಿನ್ ರಿಮ್ಸು.
ಹಾಂ,
ಇದೇನು?
ಚೇರ್ ಕೊಡು ಮಗ, ಇಲ್ಲ ಒಂಚೂರು ನೀರು ಬಸ್ಕೊಂಡು.
ಇದು ನಲ್ಲಿ ಐಟಮ್.
ಹಾಂ, ಕೊಡು. ತುಂಬ ಇದೇ ಸೀಟ್ ಫಿಟ್ ಮಾಡೋಣ ಅಂತ ಬುಲೆಟಿಗೆ.
ಹಳೆ ಸೀಟ್ ಇತ್ತಲ್ಲ.
ಮಾಡುವ ಮಾಡುವ.
ಮಗನೇ, ಇದೇ ಲುಕ್ಕು.
RX ಮೇಲೆ ಇಡೋಗು.
ಅಲ್ಲೇ ಇಡು, ಅಲ್ಲೇ ಅಲ್ಲೇ, ಇದು ಟ್ರೆಡ್ಮಿಲ್ ಮೇಲೆ.
ಯಾವ್ದು ಎಲ್ಲೆಲ್ಲಿ ಇಡ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಇದೊಂದು ಕಡೆ ಇಡ್ಬೇಕು.
ಅದು ಒಳಗಡೆ ಏನಾರು ಇದ್ರೆ ತೆಗಿ ಅದು ಮಗನೇ.
ಏನಿಲ್ಲ, ಮಡ್ಚಿಟ್ಟಿರೋದೇನು ಏನಿಲ್ಲ,
ಏನಿಲ್ಲ ಪಾಪ,
ಒಳಗಡೆ ಕೈ ಹಾಕ್ಬಿಟ್ಟು ಇದು ಮಾಡು ಮಗನೇ, ಅಲ್ಲಾಡ್ಸು.
ಏನಿಲ್ಲ
ಈಗ ನೋಡಲ್ಲಿ ಕೆಳಗಡೆ ಸೋರಿಸ್ಲೇ ಇಲ್ಲ ಅವನ ಹತ್ಲಾಗೆ.
ಅಲ್ಲಿ, ಏನು ಇಲ್ಲ.
ಏನಿಲ್ಲ ಪಾಪ.
ಏನೇ
ಹಾಂ ಹಾಂ,
ನೋಡು,
ಮಡ್ಚಿಟ್ಟಿರೋದಲ್ಲಿ ನೋಡಿ ಇಲ್ಲಿ.
ಸರಿ ಸರಿ, ಹಾಕ್ಬಿಡು ಮಗನೇ.
ಶುರು ಮಾಡಿದ್ಯಾ?
ಹ್ಞೂ ಹ್ಞೂ
ಹಾ, ಗೈಸ್, ಆ್ಯಕ್ಚುಲಿ ಈಗ ಇಲ್ಲಿ ಶೆಡ್ ಎಲ್ಲ ಕ್ಲೀನ್ ಮಾಡ್ತಾ ಒಂದು ಆರು ನಾಲ್ಕು ಐದು ಎಷ್ಟೋ ಬೆಲ್ಟ್ ಸಿಕ್ಕಿದ್ವು. ಅದ್ರಲ್ಲಿ ಒಂದು ನಮ್ಮ ಅಪ್ಪ ಹೇಳಿದ್ರು ಹೋಗಿ ಬಿಸಿಲಿಗಿಡು ಅಂತ. ಬಿಸಿಲಿಗಿಟ್ಟಾದ್ಮೇಲೆ ಅದೊಂಥರ ಹಾವು ಶೇಪಲ್ಲೇ ಕಾಣಿಸ್ತು ಗುರು ಬೆಲ್ಟ್ಗಳು. ಅದಕ್ಕೆ ನಮ್ಮ ಅಮ್ಮಂಗೆ ಒಂದು ಹಾಗೆ ಒಂದು ಸಣ್ಣದಾಗಿ ಒಂದು ಪ್ರ್ಯಾಂಕ್ ಮಾಡೋಣ ಅನ್ಕೊಂಡೆ. ನಮ್ಮಮ್ಮ ಮಿಟ್ಕೆ ಬಿಟ್ರು. ನೋಡಿ ಇಲ್ಲಿ ಬೆಲ್ಟ್ಗಳು ಒಳ್ಳೆ ಸೇಮ್ ಈ ಹಾವು ಥರನೇ ಕಾಣುತ್ತೆ ಮಾತ್ರ. ಫಸ್ಟೇ ನಮ್ಮ ಅಮ್ಮಂಗೂ ಹಾವು ಹಾಗೆ ಬರಲ್ಲ. ಹೇಯ್ ಬಾರ ಈ ಕಡೆ, ಬೆಲ್ಟ್ ಐತೆ, ಬೆಲ್ಟನ್ನೇ ತೊಳಿತಾ ತೊಡಿ ಇಟ್ಕೊತೀನಿ. ಗೈಸ್, ಲಿಟ್ರಲಿ ಇವತ್ತು ಎಷ್ಟು ಕೆಲಸ ಅಂದರೆ ನಿನ್ನೆಗಿಂತ ಆ್ಯಕ್ಚುಲಿ ಇವತ್ತಿದ್ದಿದ್ದು ಕೆಲಸ. ನಿನ್ನೆ ಹಟ್ಟ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ, ಆದರೆ ಇವತ್ತು ಫುಲ್ ಕೆಳಗಡೆ ಎಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡಿದ್ದೀವಿ. ಫುಲ್ಲು ಮೈಯೆಲ್ಲ ಫುಲ್ಲು ಧೂಳಾಗಿದ್ದೀನಿ. ಯಮ್ಮಮ್ಮ ಹಂಗಂತ ಬನ್ನಿಲ್ಲ. ಒಬ್ರು ಕಮೆಂಟ್ ಹಾಕಿದ್ರು, ನಿಮ್ಮ ಮಾಮನ ಹತ್ರ ಇದು ಆಟೋದು ದಿನಕ್ಕೆ ಎಷ್ಟಾಗುತ್ತೆ, ಏನು ಮಾಡ್ಬೋದಾ ಆಟೋದು ಅಂತ ಕೇಳ್ತಿದ್ರು. ಹೇಳಿ, ದಿನಕ್ಕೆ ನಿಮಗೆ ಎಷ್ಟಾಗುತ್ತೆ?
ದಿನಕ್ಕೆ 2,000 ರೂಪಾಯಿ ಆಗುತ್ತೆ. ಮಾಡ್ಬೋದು.
ದಿನಕ್ಕೆ 2 ಅಂದರೆ ಡೈಲಿ 2000 ಆಗುತ್ತಾ?
ಡೈಲಿ ಆಗಲ್ಲ, ಎಲ್ಲ ದಿನ
ಒಂದು ವಾರಕ್ಕೊಂದು 3 ಸಲ ಗೈಸ್.
ಆಗುತ್ತೆ.
ಅಂದರೆ ಮ್ಯಾಕ್ಸಿಮಮ್ 2000, ಮಿನಿಮಮ್
ಹ್ಞೂ, ಅದು ಒಂದು 1,000. ಒಂದು.
ಗೈಸ್ ನಮ್ಮ ಮಾಮ ಏನು ಹೇಳಿದ್ರು ಅಂದರೆ ಮ್ಯಾಕ್ಸಿಮಮ್ ಒಂದು 2000 ಆಗುತ್ತೆ, ಮಿನಿಮಮ್ ಅಂದರೆ 1000 1.5 ಆಗುತ್ತೆ ಅಂತ ಹೇಳಿದ್ರು. ಅದು ಏನಂದರೆ ಡಿಪೆಂಡು ಸೀಸನ್ ಮೇಲೆ ನಂಗೆ ಅಲ್ವೇ ಮಾಮ? ಇದು ಈಗ ಮಳೆಗಾಲದಲ್ಲೆಲ್ಲ ಜಾಸ್ತಿ ಬಾಡಿಗೆ ಆಗಲ್ಲ, ಅದೇ ಹಿಂಗೆ ಬಿಸಿಲಿರ್ಬೇಕು ಗುರು, ಬಿಸಿಲಿದ್ರೆ ಜನರೆಲ್ಲ ಓಡಾಡ್ತಾರಲ್ಲ.
ಹ್ಞೂ, ಸರಿ.
ಸೊ ನೋಡಿ ಈಗ ನನ್ನ ಮುಖದಲ್ಲಿ ಎಷ್ಟು ಸ್ವೆಟ್ ಆಗಿ ಫುಲ್ಲು ಬೆವತ್ತೋಗಿದ್ದೀನಿ ಅತ್ಲಾಗಿ, ಫುಲ್ಲು ಇದೆಲ್ಲ ಪ್ಯಾಂಟೆಲ್ಲ ಫುಲ್ಲು ಧೂಳಾಗೈತೆ ನೋಡಿ ಇಲ್ಲಿ ಇಲ್ಲೆಲ್ಲ. ನಮ್ಮ ಮಾಮ ಇಲ್ಲೇ ಮನೆ ಹತ್ರಕ್ಕೆ ಬಂದಿದ್ರ, ಅದಕ್ಕೆ ಗ್ಯಾಪ್ನ ಬಂತು ಕೇಳಿದೆ. ಅಲ್ಲಿ ಸಾತ್ವಿಕ್ ಮನೆ ಹತ್ರ ನಮ್ಮ ರಾಘು ಲವ ಸಾವು ಅಲ್ಲೇ 3 ಜನನೂ ಬರ್ತಾರಲ್ಲ. ಯಾಕ್ಲಾ ಏನೋ ಜೆರಾಕ್ಸ್ ಮಾಡ್ಸಕ್ಕೆ ಏನಕ್ಕೋ ಹೋಯ್ತಾರೋ ಏನೋ. ಲಲ್ಲಿ ಮೈ ಲೌಡಿ ಅಲ್ಲ ಲವ್ಲಿ ಲಲ್ಲಿ ಯಾಕಯ್ಯ ಹಂಗಾರೇನು ಸತ್ಯ ಅವನ ಅದೇ.
ಸಾಂಗು ಒಂದು ಎರಡು ತೆಗ್ಸೋಣ. ನಮ್ಮಲ್ಲಿ ಬೈಕ್ ಯಾಕೆ ಬರ್ತಲ್ಲ, ಲಾರಿಯಲ್ಲಿ ಬರ್ತಾರೆ.
ಬೈಕ್ ಲಾರಿಲಿ ದುಡ್ಮೆ ಆಗುತ್ತೆ, ಬೈಕಲ್ಲಿ ಶೋಕಿ ಆಗುತ್ತೆ. ಮತ್ತೆ ಏನವ
ಬೈಕಲ್ಲಿ ಯಾಕೆ ಶೋಕಿ ಆಗುತ್ತೆ? ನಾವು ಹೋಗ್ ಬರಲ್ಲ ಬೇಗ ಸ್ನಾನಕ್ಕೆ.
ಹೋಯ್ತೀನಿ ಹೋಯ್ತೀನಿ ಗೈಸ್. ನಮ್ ರಾಘು ಲಾಸ್ಟ್ ವ್ಲಾಗಿನ್ ತಮ್ನೇಲ್ ನೋಡಿ ಫುಲ್ ದಿಲ್ ಖುಷ್ ಆಗ್ತಾನೆ, ಪದೇ ಪದೇ ಅದನ್ನೇ ನೋಡ್ತಾನೆ, ವಿಡಿಯೋ ನೋಡ್ತಿಲ್ಲ.
ನಡೀನ ಹೋಗಿ.
ತಮ್ನೇಲಿನ ಸ್ಕ್ರೀನ್ ಶಾಟ್ ತೆಗ್ಬಿಟ್ಟು ಝೂಮ್ ಎಲ್ಲ ಹಾಕ್ಬಿಟ್ಟು ನೋಡ್ತಾವನೆ.
ಬೇಡ ಬೇಡ, ಬರೀ ಸುಳ್ಳು ಗಾಯ್.
ಹಂಗಂತ ಅಲ್ಲ ಗುರು, ನಾವಲ್ಲಿ ಜೋಳ ಕಿತ್ವಲ್ಲ, ಅವ್ರ ಓನರ್ ಏನೋ ಕಮೆಂಟ್ ಹಾಕವ್ರೆ, ಗುರು ಅದು ನಮ್ದೇ ಜೋಳ ಅಂತ ಹಾಕವ್ನೆ.
ಕೊಡ್ತಾರೆ ಎಕ್ಸ್ಟ್ರಾ ಕೇಳ.
ಹ್ಞೂ ಬಾ ಒಟ್ಟಿಗೆ ಬೇಯಿಸ್ಕೊಂಡ್ ತಿನ್ನೋಣ. Okay done.
ಲೋ ಸರಿ, ಹಂಗಾರೆ ಹೋಗಿರಿ, ನಾನು ಬರ್ತೀನಿ ಸ್ನಾನ ಮಾಡ್ಕೊಂಡು.
ದಾರಿ ಗುರು.
ಹಾ.
ನೀನು 6 ಗಂಟೆ ಬರ್ತೀಯ ಬಾ, ನಂಗೆ ಗೊತ್ತು.
ಇಲ್ಲ, ಬೇಗ ಬರ್ತೀನಿ. ಲೋ, ಜೋಳ ಎಲ್ಲಿ? ಇಲ್ಲೇ ಐತೆ ಡಿಕ್ಕಿಲಿ. ಹಂಗ ಬೇಯಿಸ್ಕೊಂಡು ತಿಂದನ್ ಬಿಡು ಜೋಳನುವೆ.
ನೆನ್ನೆ ತಿಂದಲ್ಲ, ಹೆಂಗಿತ್ತು?
ಲೋ, ಎಳೆವ್ ಕಣ್ಲ, ಸಖತ್ ಎಳೆವು.
ಹಾ.
ಯಾವುದೋ ಒಂದು ಮಾತ್ರ ಚೆನ್ನಾಗಿತ್ತು.
ಸರಿ, ಬಾಯ್.
ಸರಿ ಗೈಸ್, ಸ್ನಾನ ಎಲ್ಲ ಆಯ್ತು. ಅವನಿಗೆ ತಲೆಗೆ ಏನ್ ಮಾಡ್ಲಿಲ್ಲ ಅವತ್ತು, ಎಣ್ಣೆ ಹಚ್ಕೊಡು. ಗೈಸ್, ಆಯ್ತಾ? ಸ್ನಾನ ಎಲ್ಲ ಆಯ್ತು, ಈಗ ರೆಡಿ ಆಗಿದ್ದೀನಿ. ಇಲ್ಲೇ ರಾಘವ್ರ ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ. ಝೂಮ್ ಮಾಡಿರಲ್ಲ, ವೈಡ್ ಆಂಗಲ್ಗೆ ಹಾಕಿರ್ತೀನಿ. ಗೈಸ್, ನಮ್ಮಪ್ಪ ಮೊನ್ನೆ ಇದು ಬಿಸ್ಕೆಟ್ಟು ಕೋಡ್ಬಳೆ ಎಲ್ಲ ತಂದಿದ್ರಲ್ಲ, ಈ ಕೋಡ್ಬಳೆಗಿಂತ ಇದು ಸಖತ್ತಾಗೈತ್ ಗುರು. ಈ ಬಿಸ್ಕೆಟ್ ಐತಲ್ಲ, ಹೆಂಗೆ ಅಂದ್ರೆ ಜಾಸ್ತಿ ಸ್ವೀಟು ಇಲ್ಲ, ಚೆನ್ನಾಗೈತೆ ಒಂಥರ. ಸರಿ, ಹೋಗಿ ಬರ್ತೀನಿ ಗೈಸ್. ಸರಿ ಗೈಸ್, ನಾನು ನಿಮಗೆ ಮತ್ತೆ ಆಮೇಲೆ ಸಿಗ್ತೀನಿ. ಅಮ್ಮ ಬಾಯಲ್ಲಿ ಈ CT 100 ಅಲ್ಲಿ ಕಾರಿಂದ ಹಾಕ್ತೀನಿ. ಗೈಸ್, ಇಲ್ಲಿ CT 100 ಐತಲ್ಲ, 220 ತೆಗಿಯೋಕ್ಕಾಗಲ್ಲ ಗುರು.
ಎಷ್ಟು ಗಂಟೆಗೆ ಹೋಗಿ ಎಷ್ಟು ಗಂಟೆಗೆ ಬರ್ತಿದ್ಯಾ? ಈಗ ಎಷ್ಟಾಯ್ತು ಟೈಮ್? 4 ಆಯ್ತಾ?
4:30.
4:30 ಆಯ್ತಾ?
4:30 ಅಲ್ವಾ? ಒಂದು 8 ಗಂಟೆಗೆ ಬರ್ತೀನಿ.
8 ಗಂಟೆಗೆ ಯಾಕೆ? ಹೋ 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 ಹೋ.
ಮತ್ತೆ ಇಂಜಿನಿಯರಿಂಗ್ ಹುಡುಗ, ಅಲ್ಲಿ ಪಾರ್ಟಿ ಪಬ್ ಏನ್ ಮಾಡೋದ್ ಬೇಡವಾ?
ಪಾರ್ಟಿ ಪಬ್ ಮಾಡಿಸ್ತಾರೆ, ಮಾಡಿಸ್ತೀನಿ ಮಾಡಿಸ್ತೀನಿ ಬಾ.
ಅಲ್ಲಿ ಬಟ್ಟೆ ಕೊಡ್ತೀಯ ಸ್ಕೂಟಿಲಿ?
ಆಗಲ್ಲ.
ಕೊಡಮ್ಮ. ಹಾ.
ಹೆಲ್ಮೆಟ್.
ಏ ಬೇಡ, ಜುಟ್ಟೆಲ್ಲ ಬಿಚ್ಚಬೇಕು.
ಬಿಚ್ಚು. ನೋಡಿ, ಇವನು ಹೆಲ್ಮೆಟೇ ಹಾಕಲ್ಲ ಅಂತಾನೆ. ಇವರೆಲ್ಲ ಲಾಗರ್ಸ್ಗಳು. ಬೇರೆಯವ್ರಿಗೆ ಏನ್ ಹೇಳ್ತೀರಾ ಹಾಗಾದ್ರೆ?
ಹಾ.
ಬೇರೆಯವ್ರಿಗೆ ಏನಂತ ಹೇಳೋದು? ಹೆಲ್ಮೆಟ್ ಹಾಕ್ತಲ್ಲ ಗಾಡಿ ಓಡ್ಸೋದಕ್ಕೆ.
ಹೆಲ್ಮೆಟ್ ಹಾಕೊಳ್ಳಿ ಅನ್ನೋದು.
ನೀನದ್ ಫಸ್ಟ್ ಮಾಡ್ಬೇಕು ಬೇರೆಯವ್ರಿಗೆ ಹೇಳೋದ್ಕಿಂತ.
ಅದು ತೀರಾ ದೂರ ಏನೋ ಹೋಯ್ತಿಲ್ವಾಗ, ಸ್ವಲ್ಪ ದೂರ ಅಂದ್ರೆ ಅದೊಂಥರ, ಮತ್ ಸ್ವಲ್ಪ ಕೆಲ್ಸ ಐತೆ.
ಓಹೋ ಹೋ ಹೋ. ತಗೊಳ ಎಡ್ಡ.
ಗೈಸ್, ಸರಿ ಗೈಸ್, ನಾನು ನಿಮ್ಗೆ ಮತ್ತೆ ಆಮೇಲೆ ಹಂಗೆ ಸಿಗ್ತೀನಿ.
ಈಗ
ಹಾ, ಏನೋ ತಿಂದೆ, ಬಾಯ್. ಹಾ, ಏನಿಲ್ಲ.
ಏನ್ ತಿಂದೆ? ನೀರೇನು?
ಹ್ಞೂ, ನೀರು ಕುಡ್ದೆ. ಗೈಸ್, ವಿಡಿಯೋ ಮಾಡ್ತಿದ್ದೀನಿ ಅಂತ ವಿಡಿಯೋಗೋಸ್ಕರ ರೆಡಿ ಆಗ್ತಾವನೆ ನೋಡಿ.
ವಿಡಿಯೋಗೋಸ್ಕರ ಅಲ್ಲ.
ನನ್ನ ಹೆಂಡ್ತಿ ಹೆಂಗೆ ಅಂದ್ರೆ, ನಾನು ರೆಡ್ ಹಾಕಿದ್ದೀನಿ ಅಂತ ಇವನು ರೆಡ್ ಹಾಕತ್ತ. ಇದು ಯಾವ್ದು ಇದು ಕ್ರೀಮು?
ಧರ್ಮ.
ಯಾವ್ದಕ್ಕೆ, ಮುಖಕ್ಕ?
ಇಲ್ಲ, ಇದಕ್ಕೆ.
ಮತ್ತೆ? ಹಾ ಗೈಸ್, ನೋಡಿ ನಮ್ಮ ರಾಗ ಹೆಂಗ್ ಹಚ್ತಾನೆ ಇದೆಲ್ಲ ಕ್ರೀಮ್ ಎಲ್ಲ. ಏನೇನೋ ಹಚ್ತಾನಪ್ಪ ಹುಡ್ಗ. ಇವಾಗೇನೋ ಮ್ಯಾಗ್ ಏನೋ ಮಾಡ್ತೀನಿ ಅಂತ ಹೇಳ್ತಿದ್ದ. ನಾನು ಬರಕ್ಕಿಂತ ಮುಂಚೆ ಇಬ್ರು, ಇವನು ಮತ್ತೆ ಸಾತ್ವಿಕ್ ಇಬ್ರು ಅಂದ್ರೆ ಇಬ್ರೇ ಇಲ್ಲ ಅವ್ರೆ ಮನೇಲಿ. ಇನ್ನು ಮಿಕ್ಕಿದವ್ರು ಎಲ್ರು ಊರಿಗೆ ಹೋಗ್ರೆ. ಶರತ್ತು, ದಯಾ, ಚಿರಂಜೀವಿ. ಇದು ಚಿರು ಹೋದ್ನಾ? ನೆನ್ನೆ ಬಂದಿದ್ದ ತಾನೆ? ಅಲ್ಲ, ಇವತ್ತೇ ತಾನೆ ಬಂದಿದ್ದು? ಮತ್ತೆ ಹೋದ್ನಾ?
ಬೋದ.
ಏನಪ್ಪ, ಬರಕ್ಕಿಂತ ಮುಂಚೆ ಜೋಳ ಮಾಡ್ಕೊಂಡು ತಿಂದವ್ರೆ. ಅಂದ್ರೆ ಬೇಯಿಸ್ಲಿಲ್ಲ, ನೀರಿಗೆ ಹಾಕಿ ಅದನ್ನ ಒಳ್ಳೆ ಮೆತ್ತ ಮೆತ್ತಗೆ ಸ್ವೀಟ್ ಕಾರ್ನ್ ತರ ಮಾಡ್ಕೊಂಡು ತಿಂದವ್ರೆ. ಮ್ಯಾಗಿ ಮಾಡ್ತೀನಿ ಅಂತ ಹೇಳ್ತವನೆ.
Packet open SIM SIM.
ಇದಕ್ಕೆ ಇರುವೆ ಮುಚ್ಕೊಳ್ಳಲ್ಲ, ಕೊಡಿಲ್ ಬಾಣ್ಲಿಯ ಹಿಡೀಲಿ.
ನೀರಾಗ ಬೇಯಿಸ್ಬಾರ್ದು ಇರೋ, ಫಸ್ಟು ನೀರು ಕುದಿಬಾರ್ದಲ್ಲಿ.
ಓ, ಒಟ್ಟಿಗೆ ಕುದಿಲಿ ಬಿಡ್ಲಾ?
ಬೇಡ ಇರೋ, ನಿಂಗೆ ಗೊತ್ತಿಲ್ಲ, ಸುಮ್ಮನಿರೋ. ಮಗು ಇನ್ನೂ ಚಿಕ್ಕ ಮಗು ನೀನು, ಆಯ್ತಾ? ಎತ್ಕೋ ಮೊಬೈಲ್ನ.
ಗೈಸ್, ನಮ್ಮ ರಾಘು ಅವ್ರ ಮನೆಯಿಂದ ನೋಡಿ ಹೆಂಗೆಲ್ಲ ಕಾಣುತ್ತೆ ಇವು. ಬರೀ ಮನೆ ಮನೆ ಮನೆ, ದೂರಕ್ಕೆ ಮನೆ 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 ಮನೆ. ಮ್ಯಾಗಿ ಮಾಡ್ಕ ಬಾ ಅಂದ್ರೆ ಅನ್ನ ಸಾಂಬಾರ್ ಮಾಡ್ಕೊಂಡು ಬಂದವನೆ ನೋಡಿಲ್ಲಿ.
ಹಿಂಗೆ ಸೂಪ್ ಆಗಿರ್ಬೇಕಣ.
ನಂಗೆ ಹಿಂಗೆ ಇಷ್ಟನೇ ಇಲ್ಲ ಕಣಲ್ಲ, ಡ್ರೈ ಡ್ರೈ ಇಷ್ಟ.
ನನಗೂ ಡ್ರೈ ಡ್ರೈ ಇರಬೇಕು.
ಸಾತ್ವಿಕ, ಬಿಸಿ ಆಯ್ತಾ? ಇಲ್ಲಿ ಇವನ್ ತೊಡೆ ಹತ್ರ ಇಡ್ಕ, ಹಿಂಗೆ ಹಿಂಗೆ ಹಿಂಗೆ. Maggi Maggi Maggi.
ತಿನ್ನ ಬರ ನಾನು ಯಾವ್ದು ಇದೆಲ್ಲ ಬಂದ್ಬಿಡ್ತದೆ ಕೆಂಪ ಸುತ್ಕೊಂಡು.
ಏನಂದ್ರೆ ಕೆಂಪು ಬಸ್ ಹತ್ಕೊಂಡು. ಈ ಮಾತು ಗ್ಯಾಪ್ನಲ್ಲಿ ಒಂದಿನ ಕೆಂಪು ಬೆಂಚಲ್ಲಿ ಬರ್ತೀನಿ.
ಅಯ್ಯೋ.
ಕೆರೆ ಸಾತ್ವಿಕ ಹಿಡ್ಕೊ. ನೋಡಿ, ಮತ್ತೊಂದು ಕೊಡ್ತೀನಿ.
ಚೇಂಜ್ ಇಲ್ಲ. ರಾಘವ.
ಹಾಕ್ಸ್ಕೊ.
ನೀವು ಹೋಗಿದ್ದಲ್ಲ ಬೆಂಗಳೂರು ಮೀಟ್ ಮಾಡಿ, ಎಷ್ಟು ಖರ್ಚಾಯ್ತು? ಆಂಟಿ ಹೆಸ್ರೇನ? ಆಂಟಿ ಹೆಸ್ರೇನ? ಅದೇ ಹಾಲು ಕೊಡ್ತಾರ.
ಯಾವ್ದ್ಲಾ? ಸಂಕ್ರಾಂತಿ ಸಂಕ್ರಾಂತಿ ಸಂಕ್ರಾಂತಿ. ತಗ ತಗ ಹಿಡ್ಕೊ. ಸ್ನ್ಯಾಪ್ ಹಾಕೊಳ್ಳೋದಾರ ಹಾಕೋ. ಗೈಸ್, ಈ ಮಾಮೂಲಿ ಹಿಂಗೆ ಗೋಲ್ಗಪ್ಪ ತಿನ್ನೋದ್ಕಿಂತ ಹಿಂಗೆ ಸುಕ್ಕ ತಿಂದ್ರೇನೆ ಒಳ್ಳೆ ಮಜಾ ಗುರು. ಫುಲ್ ಖಾರ ಖಾರವಾಗಿರುತ್ತಾ. ಗೈಸ್, ಆಕ್ಚುಲಿ ಮನೆಗೆ ಬಂದೆ. ಮನೆಗೆ ಬರ್ತಾನೆ ಕಮೆಂಟ್ಸ್ಗಳು ಓದ್ಕೊಬಿಟ್ಟು, ಅಂದರೆ ಓದ್ಕೊಂಡು ಬರ್ತಿದ್ದೆ. ಇದು ಕಮೆಂಟ್ಸ್ಗಳಿಗೆ ಇವತ್ತು ರಿಪ್ಲೈ ಕೊಡೋಣ ಅಂತ. ಅಂದರೆ ಲಾಸ್ಟ್ ವ್ಲಾಗಿಗೆ ಕಮೆಂಟ್ಸ್ಗಳು ರಿಪ್ಲೈ ಕೊಡೋಣ. ಏನು ಜಾಸ್ತಿ ಕ್ವಶನ್ ಏನಿಲ್ಲ, ಬಟ್ ಒಂದೊಂದಕ್ಕೆ ರಿಪ್ಲೈ ಕೊಡಬೇಕು ಅನ್ನಿಸ್ತು. ಬ್ರೋ, ನಿಮ್ಮ 220 ಬೈಕ್ ರಿವ್ಯೂ ಮಾಡಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿ, ಒಂದು ವೀಡಿಯೋ ಕ್ಲಿಪ್ ಹಾಕಿ ಅಂತ ಹಾಕೋರೆ. 220 ಬೈಕು, ಆ ಬೈಕು ಓಡಿಸ್ತಿರ್ಬೇಕಿದ್ರೇನೆ ಅದ್ರ ಬಗ್ಗೆ ಹೇಳಿದ್ರೆ ಚಂದ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ಗೋಪ್ರೋ ಹಾಕೊಂಡು ವಿಡಿಯೋ ಮಾಡ್ತಿರೋಣ, ಅವಾಗ ಅದ್ರ ಬಗ್ಗೆ ಹೇಳ್ತೀನಿ ರಿವ್ಯೂ, ಅಂದರೆ ನನಗೆ ಆ ಬೈಕ್ ಬಗ್ಗೆ ಹೆಂಗ್ ಅನ್ನಿಸ್ತು ಅಂತ. ಚೇತನ್ ಅನ್ನೋರು ಹಾಕೋರೆ, "Bro, put music system in garage, it will keep your dad happy. Please tell this in next video." Chetan ಅನ್ನೋರು ಇದು ಆ ಕಮೆಂಟ್ ಹಾಕಿರೋದು. ಆಕ್ಚುಲಿ ಒಂದು ಸ್ಪೀಕರ್ ಐತೆ, ಬ್ಲೂಟೂತ್ ಸ್ಪೀಕರು, ನಮ್ಮಪ್ಪ ಯೂಸ್ ಮಾಡ್ತಾರೆ. ಬಟ್ ನೆನ್ನೆನೆ ಆಕ್ಚುಲಿ ಫೋನಲ್ಲಿ ಸಾಂಗ್ ಹಾಕೊಂಡಿದ್ದು. ಗಗನ್ ಅನ್ನೋರು ಕಮೆಂಟ್ ಹಾಕೋರೆ, ಏನ್ ಚಕ್ರಮ್, ನೀನು ಮನೇಲಿ ಕೆಲ್ಸನೇ ಮಾಡಲ್ಲ? ನಮ್ಮಮ್ಮ ನಮ್ಮಪ್ಪ ನಾನ್ ಮನೇಲಿ ಕೆಲಸ ಮಾಡಿಲ್ಲ ಅಂದ್ರೆ ಹೊಡಿತಾರೆ ನಂಗೆ ನನ್ನ ಪೇರೆಂಟ್ಸ್. ಅಲ್ಲ, ಅದು ಹೊಡಿಬೇಕು, ಅದು ಒಳ್ಳೆ ವಿಷಯ. ಕೆಲಸ ಮಾಡ್ಲಿಲ್ಲ ಅಂದ್ರೆ ಹೊಡಿಲೇಬೇಕು. ಈಗ ನಿಮ್ಗೆ ಕನ್ಫ್ಯೂಸ್ ಆಗ್ತಿರ್ಬೋದಲ್ವ, ಯಾಕಪ್ಪ ಹಂಗಾರೆ ನಿಮ್ಮ ಮನೇಲಿ ಏನು ಹೊಡಿಯಲ್ವಾ ಅಂತ. ಆಕ್ಚುಲಿ ನಾನು ಕೆಲಸ ಮಾಡ್ತೀನಿ ಗುರು, ಬಟ್ ನಾನು ಅದನ್ನೆಲ್ಲ ಜಾಸ್ತಿ ವಿಡಿಯೋದಲ್ಲೆಲ್ಲ ನಾನು ತೋರ್ಸ್ಕೊಳಲ್ಲ. ಆಮೇಲೆ ತೋರ್ಸ್ಕೊಂಡ್ರೆ ಮೇಲೆ ಬರೀ ನನ್ನ ಮಗ ವಿಡಿಯೋಗೋಸ್ಕರನೇ ಕೆಲಸ ಮಾಡ್ತಾನೆ ಅಂತ ಆಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಜಾಸ್ತಿ ವಿಡಿಯೋದಲ್ಲೆಲ್ಲ ನಾನು ಹಾಕಲ್ಲ. ಬ್ರೋ, ನಿಮ್ಮಮ್ಮ ಎಷ್ಟು ಸೋಂಬೇರಿ ಬ್ರೋ, ನಿನ್ನೆ ಮಾಡಿದ್ದು ಬಿರಿಯಾನಿ 2 ಡೇಸ್ ತಿನ್ನಿಸ್ತಾ ಇದ್ದಾರೆ. ಕರೆಕ್ಟ್ ಟೈಮ್ ನಿಮ್ಗೆ ಅಡುಗೆ ಮಾಡಿಕೊಡಲ್ಲ ನಿಮ್ daddy. Patience, hats off bro. <laughs> Guys, ಒಂದ್ ಮಾತು ಹೇಳ್ತೀನಿ, ಇದು ನಿಮ್ಗೆ ವಿಡಿಯೋದಲ್ಲಿ ಹಂಗ ಅನ್ಸ್ಬೋದು ಬೇಕಿದ್ರೆ, ನಮ್ಮಮ್ಮ ಸೋಂಬೇರಿ ಹೆಂಗೆ ಹೆಂಗೆ ಅಂತ. ಎಲ್ರ ಮನೇಲೂ ಅವ್ರ ಅಮ್ಮ ಯಾವ್ದೇ ಕಾರಣಕ್ಕೂ ಸೋಂಬೇರಿ ಅದು ಹಾಗೆ ಇರಲ್ಲ. ಕೆಲಸ ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ, ಆದ್ರೆ ಕೆಲ್ಸಗಳು ಮುಗಿತಾನೆ ಇರಲ್ಲ ಎಲ್ಲ ತಾಯಿಯಂದಿರಿಗೆ. ಆಕ್ಚುಲಿ ಏನಂದ್ರೆ, ನಮ್ಮಮ್ಮ ಕರೆಕ್ಟ್ ಟೈಮ್ ಟೈಮಿಗೆ ಊಟ ಮಾಡಿ ಮಾಡಿ ಇಟ್ಟಿರ್ತಾರೆ. ಆದ್ರೆ ಊಟದ ಟೈಮ್ಗೆ ಈಗ ನನ್ನನ್ನು ಕರೀತಾರೆ ಅನ್ಕೊಳ್ಳಿ, ನಾನಾಗ ಫೋನ್ ಏನೋ ನೋಡ್ತಿರ್ತೀನಿ. ಊಟದ ಟೈಮಿಗೆ ಕರೆದಾಗ ನಾನೇ ತಡಿಯಮ್ಮ ಹಂಗೆ ಹಿಂಗೆ ಅಂತೀನಿ. ಆಮೇಲೆ ನಮ್ಮಮ್ಮ ಸಿಟ್ಟಲ್ಲಿ ಯಾವಾಗ ಬೇಕಾದ್ರೂ ಮಾಡ್ಕ ಅಂತ ಬರ್ತಾರೆ. ಅವ್ರಿಗೂ ಕೆಲಸ ಎಲ್ಲ ಮಾಡಿ ಸುಸ್ತಾಗಿರುತ್ತಾ. ನಮ್ಮಮ್ಮ ಬೇರೆ ಕರೀತವ್ರೆ ನೋಡಂಗಂತ ಒಬ್ರು ಕಮೆಂಟ್ ಹಾಕೋರೆ, ನಿಮ್ಮಮ್ಮ ತುಂಬಾ ಸೋಂಬೇರಿ, ಮಾಡಿದ ಬಿರಿಯಾನಿನೇ 2 ದಿನ ತಿನ್ಸಿದ್ರು, ಟೈಮ್ ಟೈಮಿಗೆ ಊಟ ಕೊಡಲ್ಲ, ಊಟ ಮಾಡ್ಕೊಡಲ್ಲ.
ನಿನ್ನೆ ಚಪಾತಿನೂ ಮಾಡಿದ್ದೆ, ಅವನೇ ಬಿರಿಯಾನಿ ಕೇಳಿದ್ದು. ಕೊಡ್ಬೇಕಾದ್ರೆ ಮಾತ್ರ ಹೇಳ್ತಾನೆ ನಮ್ಮಮ್ಮ ಬಿರಿಯಾನಿ ಕೊಟ್ಟರು ಅಂತ. ಚಪಾತಿ ಯಾಕೆ ತಿನ್ನಲಿಲ್ಲ ಅವನು?
ನಂಗೆ ಬಿರಿಯಾನಿ ಇಷ್ಟ, ಅದಕ್ಕೆ.
ಚಪಾತಿ ಅದನ್ನ ಹೇಳ್ಬೇಕಾಗಿತ್ತು.
ಅದನ್ನೇ ಹೇಳ್ತಿದ್ದೆ, ನಮ್ಮಮ್ಮ ಸೋಂಬೇರಿ ಅಲ್ಲ, ನಮ್ಮಮ್ಮ ತುಂಬಾನೇ ಕಷ್ಟಪಡ್ತಾರೆ, ಟೈಮ್ ಟೈಮಿಗೆ ಊಟ ಮಾಡಿಟ್ಟಿರ್ತಾರೆ, ಅವ್ರು ಕರೆದಾಗ ನಾನು ಹೋಗಲ್ಲ, ಅದಕ್ಕೆ
ಹ್ಞೂ ಹ್ಞೂ ಹೋಗಲ್ಲ, ಇಲ್ಲಾಂದ್ರೆ ಹಾಕೊಂಡು ತಿನ್ನಬೇಕು.
ಇದೇ ಆಗದು ನಮ್ಮ ಮನೇಲಿ. ಇದು ನಾನು ಕೆಲಸ ಮಾಡಲ್ವೇನಮ್ಮ, ನಾನು ಫುಲ್ಲು ಲೇಜಿ ಅಂತ ಕಮೆಂಟ್ ಹಾಕೋರು. ನಿಜ ಹೇಳು, ನಿಜ ಹೇಳು.
ಮಾಡ್ತಾನೆ, ಕೆಲಸ ಮಾಡ್ತಾನೆ. ಅಂದರೆ ಹೇಳ್ಬೇಕು ಇಂಥ ಕೆಲಸ ಮಾಡು ಅಂತ, ಅವನಾಗೆ ಮಾಡಲ್ಲ.
ಗೈಸ್, ನಾನು ಲೇಜಿ ಆದ್ರೆ ಹಂಗೆ ಲೇಜಿ. ಕೆಲಸ ಮಾಡಕ್ ಹಿಡಿದ್ನ ಅವನ ಅಜ್ಜಿ ನಾನ್ ಸ್ಟಾಪ್ ಮಾತ್ರ. ನಿಜ ಹೇಳ್ಬೇಕಂದ್ರೆ ಹಿಂಗೆ.
ಹೇಳಿ ಮಾಡಿಸ್ಕೊಂಡ್ರೆ ನೀಟಾಗಿ ಮಾಡ್ತಾನೆ, ನಾವು ಹೇಳಲಿಲ್ಲ ಅಂದರೆ ಕೆಲಸನೇ ಮಾಡಲ್ಲ.
ಮಾಡಲ್ಲ. ಈ ಕಡೆ ಲೇಜಿ ಆಗ್ಬಿಟ್ರೆ ನಾನ್ ಸ್ಟಾಪ್ ಲೇಜಿ, ಈ ಕಡೆ ಸತ್ಯ.
ಆಮೇಲೆ
ಈ ಕೆಲಸ ಮಾಡಕ್ ಹಿಡಿದ್ನೋ ನಾನ್ ಸ್ಟಾಪ್. ತಡಿ ತಡಿ.
ಕೆಲಸ ಕೊಡಲ್ಲ.
ಹಲೋ ಗೈಸ್, ನನ್ನ ಹೆಂಡ್ತಿ. ಹಲೋ, ಹಿಂಗೆ ವಿಡಿಯೋ ಮಾಡ್ತಿದ್ದೆ ಕಣ್ಲಾ.
ಹ್ಮ್.
ಅಂತ ಯಾರೋ ಒಬ್ಬ ಕಮೆಂಟ್ ಹಾಕಿದ್ದ, ನೀವು ಯಾರಿಗೆ ಆಗ್ಲಿ ನಿಮ್ಮ ಫ್ರೆಂಡ್ಸಿಗೆ ರೇಗ್ಸ್ಬಿಡಿ ಕಲ್ಲರ್ ಬಗ್ಗೆ ಲವಂಗೆ, ನಾವು ಮಾಮೂಲಿ ಕರೆಲಲ್ಲಿ ಅಂತ ಉರಿಸ್ತೀವಲ್ಲ, ಇದಕ್ಕೇನಾರು ಹೇಳ್ತೀಯಾ?
ಏನಂತ? ಕರಿ ಕಸ್ತೂರಿ ಬಿಳಿ.
ಗೈಸ್, ನಿಜ ಹೇಳ್ಬೇಕು ಅಂದ್ರೆ ನಾವು ಮಾತಾಡ್ತೀವಲ್ಲ, ಅದ್ರಲ್ಲಿ ನಾನು ಹಾಕೋದ್ ಬರೀ ಒಂದ್ ಕಾಲ್ ಭಾಗ ಗುರು ವಿಡಿಯೋದಲ್ಲಿ. ಇನ್ನ ಏನಾರ ನಾವು
100% ಆಗ್ತು ಅಂತಂದ್ರೆ
ಇಡೀ ವ್ಲಾಗೆ ಬೀಪ್ ಆಗ್ಬಿಡುತ್ತೆ ಅಥವಾ 18+ ಆಗ್ಬಿಡುತ್ತೆ ಮಾತ್ರ. ನಮ್ಮ ಫ್ರೆಂಡ್ಸ್ ಬಗ್ಗೆ ನಮಗೆ ಗೊತ್ತು ಗುರು. ನಿಜ ಹೇಳ್ಬೇಕು ಅಂದ್ರೆ ಬ್ಲಾಗಲ್ಲೆಲ್ಲ ನಾನು ತೋರಿಸ್ತೀನಲ್ಲ, ಇದು ಏನು ಅಂದ್ರೆ ಏನೂ ಇಲ್ಲ.
This is reels.
<laughs> This is reels, but reality is another.
Reality is another.
ಈಗ ಲವಂಗ್ ಫೋನ್ ಮಾಡಿ ನೋಡಿ, ಕುಡ್ದೋನ್ ಅದಕ್ಕೆ ಹಿಂಗ್ ಮಾತಾಡ್ತಾನೆ.
ಒಳ್ಳೇದಾಗ್ಲಿ, ಚೆನ್ನಾಗಿರ್ಲಿ.
ಲವನ್ ಫೋನ್ ಹಾಕಿದ್ದ?
ಹೋಗಲಾ?
ಎಲ್ಲಿಗೆ? ಲವನ್ ಮನೆ ಹತ್ರಕ್ಕ?
ಮನೇಲಾನೆ.
ಗೈಸ್ ಬನ್ನಿ, ನಮ್ ಲಲ್ಲಿನ್ ಮಾತಾಡ್ಸ್ಕೊಂಡ್ ಬರೋಣ. ಗೈಸ್ ನಮ್ ಲಲ್ಲಿ ಮನೆಗ್ ಬಂದಿದೀವಿ. ಜೋರಾಗಿ ಲಲ್ಲಿ ಅನ್ನು. ಫೋನ್ ಹಾಕು, ಫೋನ್ ಹಾಕು.
ಕರಿಬಿಡ ಕರಿಬಿಡ ಚೆನ್ನಾಗೈತೆ ಕಣೆ ಕರಿಬಿಡ.
ಕರಿಬೇಡ.
ಹಾ, ಕರಿಬಿಡ ಅಂತ.
ಕರಿಬಿಡ್ಡ ಹಂಗಂದ್ರೆ ಏನಿಲ್ಲ.
ಬಿಡ.
ಲಲ್ಲಿ ಲಲ್ಲಿ my lovely ಲಲ್ I I I I I I I ಚಡ್ಡಿ
ಏ, ಚಡ್ಡಿ ಹಾಕಿದೀನಿ ಅಂತನ. ಐ ಥು.
ತೊಡೆ ನೋಡಿ ಗೈಸ್, ಲೆಗ್ಗು ಅಲ್ವಾ ಗೈಸ್?
ಏನೊಂದು ಮಸಲ್ಸು.
ನಮ್ ಲವ ಹೆಂಗೆ ಅಂದ್ರೆ ಚಳಿ ಟೈಮಲ್ಲಿ ಹಿಂಗ್ ಟೋಪಿ ಹಾಕತ್ತೇನೆ, ಆದ್ರೆ ಇವಾಗ ವಿಚಿತ್ರ
ಹಾ,
ಓ ಮರೆ, ನನ್ ಕ್ರೆಡಿಟ್ ಕಾರ್ಡ್ ಕಟ್ಬೇಕು ಮರೆ, ನನಗೆ ಬೇಕು.
ಚಡ್ಡಿ ಹಾಕೊಂಡವನೆ. ಯಾಕವ ಫುಲ್ ಹಿಪ್ ಹಾಪ್ ಸ್ಟೈಲಲ್ಲಿ
ಏನ ಅದು ಅರ್ಜೆಂಟಲ್ಲಿ ಹೊರಗಡೆ ಹೋದ್ನಲ್ಲ, ಅದಕ್ಕೆ ಚಡ್ಡಿ ಇಲ್ಲ ಇದ್ನಲ್ಲ, ಹಂಗೆ ಬಂದ್ಬಿಟ್ಟೆ.
ಹಾ, ನನಗೆ ಬೇಕಣ್ಣ, ನಿಜ ಪ್ರಾಮಿಸ್.
ಹಂಗಂತ ಬೈಲ್ ಬೈಲ್. ಒಬ್ಬ ಕಮೆಂಟ್ ಹಾಕಿದ್ದ, ಬ್ರೋ ನೀವು
ಹ್ಮ್.
ಸರಿ ಆಯ್ತು, ಕಳ್ಸಿ.
ನಂಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಹಂಗೆಲ್ಲ ಜಾಸ್ತಿ ರೇಗಿಸ್ಬೇಡಿ, ಬ್ಲ್ಯಾಕ್ ಅದರಲ್ಲೂ ಕಲರ್ ಬಗ್ಗೆ ರೇಗಿಸ್ಬೇಡಿ,
ಮಿಸ್ ಮಾಡಬೇಡ ದಯವಿಟ್ಟು ನನಗೆ ಕ್ರೆಡಿಟ್ ಕಾರ್ಡ್ ಕಟ್ಟಿ.
ಹಾ.
ಅವನಿಗೆ ಬೇಜಾರಾಗುತ್ತೆ, ಆದರೆ ಅವನು ತೋರ್ಸ್ಕೊಳ್ಳಲ್ಲ ಅಂತ.
ಸರಿ ಸರಿ ಆಯ್ತು.
ಏ ಇಲ್ಲ ಗುರು, ನಂಗಂಗೇನು ಬೇಜಾರಿಲ್ಲ. ಹಂಗೆ ಬೇಜಾರಾಗಂಗಿದ್ರೆ ಬೇಜಾರಾಯ್ತೈತೆ.
ಬೇಜಾರ್
ದುನಿಯಾ ವಿಜಯು ಕಪ್ಪು, ಪುನೀತ್ ರಾಜ್ಕುಮಾರ್ ಕಪ್ಪು,
ಶರತ್ಂಗೆ ಫೋನ್ ಮಾಡು. ಶರತ ಫೋನ್ ಮಾಡು, ಫೋನ್ ಎತ್ತುತ್ತಲ್ಲ.
ಐ
ಕೃಷ್ಣನು ಕಪ್ಪು, ಶ್ರೀರಾಮನು ಕಪ್ಪು.
ಹಾ,
ಅಲ್ಲ ಕಣ್ಲ, ಈಗ ನಾವು ರೇಗ್ಸೋದು ನಿಂಗೆ ಬೇಜಾರಾಗುತ್ತೆ ಅಲ್ಲ?
ಇಲ್ಲ.
ಕರೆ ಬಿಡಿ.
ಅಲ್ಲ ಇರೋದು ಕರಿಬಿಡ
ಕರಿಬಿಟ್ಟ.
ಹ್ಮ್.
ಕರಿಬಿಡ.
ಇವ್ ಎಲ್ಲೋ ನೋಡ್ಬಿಟ್ಟವನೆ, ಇನ್ಸ್ಟಾ ರೀಲ್ಸಲ್ಲೋ ಯೂಟ್ಯೂಬಲ್ಲೆಲ್ಲೋ ನೋಡ್ಬಿಟ್ಟೈತಿ.
ಶರತಿಗೆ ಫೋನಾ?
ಹಾ, ಎತ್ತಲ್ಲ, ಗೊತ್ತಿಲ್ಲ.
ಏಕೆ?
ಫೋನ್ ಹಾಕು, ಫೋನ್ ಹಾಕ್ರಲ್ಲಿ.
ಕೆಂಪ ಏನಾರು ಸೂಸೈಡ್ ಗೀಸೈಡ್ ಮಾಡ್ಕಣ್ಣ.
ಅವ್ನ್ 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 ಮಾಡಿಸ್ತಾನ, ಸೂಸೈಡ ಮಾಡ್ಕೊಂಡ.
ಸರಿ ಮತ್ತೆ ಬರೋಣ ಲಲ್ಲಿ.
ಅವನು ಏನು ರಸಬದಿಲ್ಲ. ಹಾಂ, bye.
Okay, all the best, bye bye. Guys, ಫ್ರೆಂಡ್ಸಿಗೆಲ್ರಿಗೂ ಟಾಟಾ ಬಾಯ್ ಬಾಯ್ ಅಂತ ಹೇಳ್ಬಿಟ್ಟು ನಾನು ಮನೆ ಕಡೆಗೆ ಬಂದೆ ಗೈಸ್. ಅಲ್ಲಾಗಿ ಇನ್ನೇನು ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೂ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚೆನ್ನಾಗಿ ಹೊಸಬ್ರು ಆದ್ರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ, ಅಂದರೆ 8 ಗಂಟೆ ಹಂಗೆ. Thank you for watching.